ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಬಹಳ ಸಂತೋಷದಿಂದ, ಸಡಗರದಿಂದ ಕನಕದಾಸರ ಜಯಂತಿಯ ಮತ್ತು ಒನಕೆ ಓಬವ್ವನ ಜಯಂತಿ ಬಹಳ ಅದ್ದೂರಿಯಿಂದ ನಡೀತಾ ಇದೆ. ಈ ಕನಕದಾಸರ ಜಯಂತಿ ಮತ್ತು ಒನಕೆ ಓಬವ್ವನ ಜಯಂತಿ ಬಹಳ ಸಂತೋಷದಿಂದ ಎಲ್ಲರೂ ಸಮಾನತೆಯಿಂದ ಆಚರಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಕನಕದಾಸರ ಜಯಂತಿಯ ಒಂದು ಭಾವಚಿತ್ರದ ಫೋಟೋಗೆ ಒಂದು ರಥ ಇದೆ. ಇಲ್ಲಿ ನಮ್ಮ ಒನಕೆ ಓಬವ್ವಗೇನು ಟ್ರಾಕ್ಟರ್ ಯಾಕೋ ತಾರತಮ್ಯ ಕಾಣ್ತಾ ಇದೆ. ಇಲ್ಲಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಗಮನ ಹರಿಸಬೇಕು. ಇಲ್ಲಿ ತಾಲೂಕಾಡಳಿತ ಯಾಕೋ ನಿರ್ಲಕ್ಷ್ಯ ವಹಿಸಿದಾರಂತ ನಾನು ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ಸ್ವಲ್ಪ ಇದ್ರ ಬಗ್ಗೆ ಅಸಮಾನತೆ ವ್ಯಕ್ತಪಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಕನಕದಾಸರ ಜಯಂತಿಗೆ ಇದು ರಥ ಇದೆ. ಇಲ್ಲಿ ಒನಕೆ ಓಬವ್ವಗೇನೋ ಟ್ರಾಕ್ಟರ್ ಇದೆ. ಇದು ಪ್ರೋಟೋಕಾಲ್ ಪ್ರಕಾರ ಇವರೇ ತಾಲೂಕಾಡಳಿತ ಆಲೋಚನೆ ಮಾಡಿ ಎಲ್ಲರಿಗೂ ಸಮಾನತೆ ಕೊಡಬೇಕು. ಇಲ್ಲಿ ಸ್ವಲ್ಪ ಯಾಕೋ ತಾರತಮ್ಯ ಕಾಣ್ತಾ ಇದೆ. ಹಾಗಾಗಿ ಸಾಮಾಜಿಕ ಜಾಲತಾಣ ವ್ಯಕ್ತಪಡ್ತಾ ಇದೆ. ಸ್ವಲ್ಪ ತಾವು ಸಹ ಇದನ್ನು ಖಂಡಿಸಿರಿ. ಜೈ ಭೀಮ್.